ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.
ನಾವು ಬೆಂಗಳೂರಿಂದ ಬಂದಿರೋದು. ನಾವು ಬಂದು ಗುರುಗಳನ್ನ ನೋಡ್ದೋ, ಗುರುಗಳನ್ನ ಕೇಳ್ಕೊಂಡು ನಮ್ಮ ಕಷ್ಟ ಈ ಥರ ಇದೆ, ಈ ಥರ ಪರಿಹಾರ ಮಾಡ್ಕೋಬೇಕು ಅಂತ. ಅವ್ರು ಹೇಳಿದ್ರು, ಈ ಥರ ಇಪ್ಪತ್ತೊಂದು ವಾರ ಕಾಯಿ ಕಟ್ಟಿ ದೀಪ ಹಚ್ಚಮ್ಮ, ಒಳ್ಳೇದಾಗುತ್ತೆ ಅಂತ ಹೇಳಿದ್ರು. ನಾವು ಇಪ್ಪತ್ತೊಂದು ವಾರನೂ ದೀಪ ಹಚ್ಚಿದ್ದೀರಿ, ಕಾಯಿ ಕಟ್ಟಿದ್ದೀರಿ. ಅಲ್ಲಿ ಇಲ್ಲಿಗೆ ಬಂದಾಗಿಂದ ನಮಗೆ ಸಂಕಷ್ಟ ಸ್ವಲ್ಪ ಪರಿಹಾರ ಆಗಿದೆ. ಈಗ ಅದಕ್ಕೋಸ್ಕರ ಲಾಸ್ಟ್ ಮುಗೀತಲ್ವ, ಅದಕ್ಕೆ ಹೋಮ ಪೂಜೆ ಮಾಡಿಸಿದ್ರಿ ನಾವು.
ಏನು ಸಮಸ್ಯೆ ಐತೆ ಅಕ್ಕ ನಿಮ್ಗೆ?
ಸಮಸ್ಯೆ ನಮ್ಮ ಮಗಂದಿತ್ತು ಸ್ವಲ್ಪ, ನಮ್ಮದು ಫ್ಯಾಮಿಲಿ ಮ್ಯಾಟ್ರ್ ಇತ್ತು. ಈಗ ಅದೆಲ್ಲ ಬಗೆಹರಿದಿದೆ, ಅದಕ್ಕೋಸ್ಕರ ಕ್ಲಿಯರ್ ಮಾಡಿದ್ದೀರಿ.
ಇಪ್ಪತ್ತೊಂದು ವಾರ ಕಂಪ್ಲೀಟ್.
ಹಾಂ, ಇಪ್ಪತ್ತೊಂದು ವಾರ ಕಂಪ್ಲೀಟ್ ಮಾಡಿದ್ದೀರಿ ನಾವು, ಒಳ್ಳೇದಾಗಿದೆ.
ಯಾವ ಥರ ಕಾಯಿ ಕಟ್ಟಬೇಕು? ಇಲ್ಲಿ ಬಂದು ಯಾವ ಥರ ಕಾಯಿ ಕಟ್ಟಬೇಕು?
ಯಾವ ಯಾವ ಥರ ಕಾಯಿ ಕಟ್ಟಕ್ಕೆ ಹೇಳಿದ್ರಿ ಗುರುಗಳು?
ಕಾಯಿ ನೀವು ಯಾವುದಕ್ಕೆ ಬೇಡ್ಕೊಂಡು ಕಟ್ತೀರ ಅದಕ್ಕೆ ಕಟ್ಟಿ ಅಂದರು. ನಾನು ನನ್ನ ಮಗನಿಗೋಸ್ಕರ ಕಟ್ಕೊಂಡಿದ್ದೆ.
ಅಂದ್ರೆ ಇಪ್ಪತ್ತೊಂದು ವಾರ ಹೇಳಿದ್ರಾ?
ಹಾಂ, ಇಪ್ಪತ್ತೊಂದು ವಾರ ಹೇಳಿದ್ರು, ಇಪ್ಪತ್ತೊಂದು ದೀಪನೂ ಬೆಳಗ್ದು ವಾರ ವಾರ ಮಾಡ್ತಿದ್ದೆ.
ಹಾಂ, ವಾರ ವಾರ ಅಂದ್ರೆ ಅದೇ ವಾರ ಬರ್ಬೇಕಾ ಇಲ್ಲ ಯಾವಾಗ?
ಇಲ್ಲ, ಬಾನ್ ಭಾನುವಾರನೇ ಬರ್ತಿದ್ದೋ ನಾವು, ಬೇರೆ ಯಾವ ವಾರನೂ ಬರ್ತಿರ್ಲಿಲ್ಲ.
ಹಾಂ,
ಬಾನ್ ಭಾನುವಾರನೇ ಬಂದು ಇಪ್ಪತ್ತೊಂದು ದೀಪ ಬೆಳಗ್ತಿದ್ದೋ. ಇಲ್ಲಿ ಬಂದು ಮೂರು ವಾರಕ್ಕೆ ನಮಗೆ ಸ್ವಲ್ಪ ಗೊತ್ತಾಯ್ತು ಯಾವ ರೀತಿ ಚೇಂಜ್ ಆಗ್ತೈತೆ ಅಂತ. ಅದಕ್ಕೆ ನಾವು ಬಿಡ್ದಂಗೆ ಮಾಡಿದ್ದೀರಿ, ನಂಬಿದ್ದೀರಿ ರಾಘವೇಂದ್ರನ, ಅದೇ ರೀತಿ ನಂಬಿಕೆ ಇಟ್ಕೊಂಡಿದ್ವಿ.
ಬೇರೆ ಬರೋ ಭಕ್ತರಿಗೆ ಏನು ಹೇಳ್ತೀರಾ?
ಅವ್ರು ಏನೇನು ಹೇಳಿದ್ರು ಅದೆಲ್ಲ ಪಾಲಿಸಿದ್ದೀರಿ ನಾವು. ಇಲ್ಲಿ ಗುರುಗಳು ಏನೇನು ಹೇಳ
ಓಕೆ. ಆ ಇವಾಗ ಕಾಯಿ ಕಾಯಿ ಕಟ್ಟೋ ಟೈಮಲ್ಲಿ ಏನೇನು ತಿನ್ನಬಾರ್ದು, ಏನೇನು ಹೇಳ್ತಾರಲ್ಲ, ಅದೇನು ಹೇಳಿ?
ಹ್ಞೂ ಏನೇನು ತಿನ್ಬೇಡ ಅಂದ್ರೆ, ಇಲ್ಲಿ ಕಾಯಿ ಕಟ್ಟಿ ದೀಪ ಅಂಟಿಸೋದಾಗ ಈರುಳ್ಳಿ ಬೆಳ್ಳುಳ್ಳಿ ಊಟ ಮಾಡಬಾರ್ದು, ಮತ್ತು ನಾನ್ ವೆಜ್ ಏನು ತಿನ್ನಬಾರ್ದು, ಅದೇ ಥರ ಇದ್ದು. ಅದೇ ಗುರುಗಳು ಹೆಂಗೆ ಹೇಳಿದ್ರು ಅದೇ ರೀತಿ ನಮಗೆ ಪರಿಹಾರ ಆಗೈತೆ ಸರ್.
ಹೌದು. ನಮಸ್ತೆ ಸರ್, ಎಲ್ಲಿಂದ ಬಂದಿರೋದು ಸರ್?
ನಮಸ್ತೆ. ಆ, ನಾನು ಬೆಂಗಳೂರಿಂದ ಬಂದಿರೋದು, ಆ, ನಾಗರಬಾವಿಯಲ್ಲಿರೋದು.
ಯಾವ ಏರಿಯಾ ಸರ್ ಬೆಂಗಳೂರಲ್ಲಿ? ನಾಗರಬಾವಿ.
ನನ್ನ ಹೆಸರು ಸಂತೋಷ್ ಅಂತ.
ಸರ್, ಇಲ್ಲಿ ಹೋಮ ಮಾಡಿಸಿದ್ರಿ ಇವತ್ತು, ಆ, ದೇವಸ್ಥಾನದ ಬಗ್ಗೆ ನಿಮ್ಗೆ ಏನು ಅನುಭವ ಆಗಿದೆ, ಅದ್ರ ಬಗ್ಗೆ ತಿಳಿಸ್ಕೊಡ್ತೀರಾ?
ಹಾಂ, ಆ್ಯಕ್ಚುಲಿ ನಾನು ಬಂದು ನನ್ಗೆ ಗೊತ್ತಿರಲಿಲ್ಲ ಇದು. ನಾನು ಮಾಗಡಿಯಲ್ಲಿ ಹೋಗ್ಬೇಕಾದ್ರೆ ಜನಗಳು ತುಂಬ ಬರ್ತಾ ಇದ್ರು ಅವಾಗ. ನಾನು ಏನು ಅಂತ ನೋಡಿದೆ ಟ್ವೆಂಟಿ ಒನ್ ವೀಕ್ಸ್ ಹಿಂದೆಗಡೆ ಜುಲೈ ಲಾಸ್ಟ್ ಇಯರಲ್ಲಿ ನಾನು ಗುರುಗಳು ಕೇಳಿದೆ, ನನ್ನ ಪ್ರಾಬ್ಲಮ್ ಇದೆ ಅಂತ, ಈ ಥರ ನನ್ನ ಜಾಬ್ದು ಸ್ವಲ್ಪ ಹೇಗಿದೆ, ಸ್ವಲ್ಪ ನನಗೆ ಕಾನ್ಫಿಡೆನ್ಸ್ ಲೆವೆಲ್ ಇಲ್ಲ ಅಂತ ಕೇಳಿದೆ. ಅವ್ರು ಹೇಳಿದ್ರು, ಅವರೇ ಹೇಳಿದ್ರು ನನಗೆ ಈ ಥರ ಇದೆ ಪ್ರಾಬ್ಲಮ್ ಇದೆ, ನಂದು ನೋಡ್ ಮುಖ ನೋಡಿ ಅವ್ರು ಹೇಳಿದ್ರು ಈ ಥರ ಪ್ರಾಬ್ಲಮ್ ಇದೆ ನಿಮಗೆ ಅಂತ. ಆಮೇಲೆ ನಾನು ಬಂದು ಈ ಥರ ಟ್ವೆಂಟಿ ಒನ್ ವೀಕ್ಸ್ ಮಾಡೋದಿರೋದು, ಅದು ಸಿಸ್ಟಮ್ ಇದು ಸ್ಟ್ರಿಕ್ಟಾಗಿ ಮಾಡಿದೆ ಅದನ್ನು. ಇವಾಗ ನನಗೆಲ್ಲ ಆಲ್ಮೋಸ್ಟ್ ಕಾನ್ಫಿಡೆನ್ಸ್ ನಂಗೆ ಬಂದಿದೆ. ಆಮೇಲೆ whatever it is like ಏನೋ ಎನರ್ಜಿ ಥರ ಬಂದಿದೆ ಈಗ. ಲೈಕ್ ನಾನು ಡೆಸ್ಟಿನೇಷನ್ ಹೋಗೋದಕ್ಕೆ ಒಂದು ಎನರ್ಜಿ ಬೇಕಲ್ವಾ, ಸೊ ಅದಕ್ಕೆ ದೇವರು ನನಗೆ ಆ ಥರ ಎನರ್ಜಿ ಕೊಟ್ಟ ಥರ ಇದೆ. So I am very happy with that.
ಇಪ್ಪತ್ತೊಂದು ವಾರ ಕಾಯಿ ಕಟ್ಟಿದ್ದೀರಿ, ಇವಾಗ ಲಾಸ್ಟಲ್ಲಿ ಹೋಮ ಮಾಡಿಸಿದ್ರು, ಹೋಮದ ಬಗ್ಗೆ ಏನು ಹೇಳ್ತೀರಿ ಸರ್?
ಹಾಂ ಹಾಂ ಹೋಮದ ಬಗ್ಗೆ ನನಗೂ ಗೊತ್ತಿರಲಿಲ್ಲ ಏನು ಅಂತ. ಅವರು ಈ ಥರ ಹೋಮ ಮಾಡಬೇಕು ಅಂತ ಹೇಳಿದ್ರು. ನಾನು ಆಯಿತು ಅಂದ್ಬಿಟ್ಟು ಒಪ್ಕೊಂಡು ಈ ಥರ ಒಂದು ಡೇಟ್ ಫಿಕ್ಸ್ ಮಾಡ್ಕೊಂಡು ಬಂದೆ. ಇದನ್ನು ಇದು ಆಲ್ಮೋಸ್ಟ್ ಟೂ ಮಂತ್ಸ್ ಹಿಂದೆ ಫಿಕ್ಸ್ ಮಾಡಿದ್ದೆ ಇದನ್ನು, ಡಿಸೆಂಬರ್ ಫಿಕ್ಸ್ ಮಾಡಿದ್ದೆ ಇದನ್ನು, ಯಾಕಂದ್ರೆ ಅಷ್ಟೊಂದು ಅವೈಲಬಿಲಿಟಿ ಇರಲಿಲ್ಲ. ಈಗ ಬಂದು ನೋಡಿದಾಗ ಬೆಳಗ್ಗೆಯಿಂದನೂ ಇತ್ತು ಹೋಮ, around nine thirty nine ಓ ಕ್ಲಾಕಿಂದ ಶುರು ಆಯಿತು. ಒಂದೊಂದೇ ಒಂದೊಂದೇ ಹೋಮ ಆಯಿತು. ಆಮೇಲೆ ಲಾಸ್ಟ್ ಏನಾಯಿತು ಅಂದರೆ ವಿ raghavendra swamy ಇದು ಅವ್ರದ್ದು ರಾಯರದು ಹೋಮ ಇರುತ್ತೆ, ಅದು ಮಾಡಿದ್ವಿ. ಅದೆಲ್ಲ ಆದಮೇಲೆ ನಮ್ಮದು ಕಾಯಿ ಕಟ್ಟಿರ್ತೀವಲ್ಲ, ಅದನ್ನು ಸಂಕಲ್ಪ ಮಾಡ್ಕೊಂಡು ಅದನ್ನೆಲ್ಲ ಹೋಮ ಕುಂಡಕ್ಕೆ ಹಾಕ್ತಾರೆ. ಸೊ ನಮ್ಮದು ಇಷ್ಟಾರ್ಥ ಎಲ್ಲ ನೀರಲ್ಲಿ ಅಂತ ಹಾಕ್ತಾರೆ ಅದನ್ನು. ಸೊ ಅದು ಚೆನ್ನಾಗಿದೆ, ಅದು ತುಂಬ.
ಅದು ತುಂಬ ಚೆನ್ನಾಗಿ ಮಾಡೋದು, ತುಂಬ ಪೇಷನ್ಸ್ ಆಗಿದ್ರು ಅವರು. ಅವರು ಗುರುಗಳಿದ್ರಲ್ಲ, ಅವರೆಲ್ಲ ನಿಧಾನಕ್ಕೆ ಏನೇನು ಏನೇನು ಮಾಡ್ತೀವಿ, ಒಂದೊಂದು ಪದ್ಧತಿನ ಏನು ಮಾಡ್ತೀವಿ ಅಂತ ಹೇಳಿ ಹೇಳಿ ಕೊಟ್ಟರು, ಚೆನ್ನಾಗಿ ಮಾಡಿದ್ರು. ಆ್ಯಕ್ಚುಲಿ ನಾನು ಬಂದು ಚಾರ್ಟೆಡ್ ಅಕೌಂಟೆಂಟ್ ನಾನು. ಸೊ ದೇವ್ರನ್ನ ನಂಬ್ತೀನಿ, ನಾನು ತುಂಬ ನಂಬ್ತೀನಿ. ಸೊ ನನಗೆ ಬಂದಾಗ ಒಂಥರ ನನಗೆ ಅವಾಗಿದ್ದ ಕಾನ್ಫಿಡೆನ್ಸ್ ಲೆವೆಲ್ ಬೇರೆ ಇದ್ದಿದ್ದು, ಇವಾಗ ನಂಗೆ ಒಂಥರ ಎನರ್ಜೈಸ್ ಆಗಿದೆ. ಸೊ ನಾನು ಅದೇ ಕೇಳ್ಕೊಳ್ಳೋದೆಲ್ಲ, ನಾನು ಇಲ್ಲಿ ಬಂದರೆ I think ದೇವ್ರು ನಿಮಗೆ ನಿಜವಾಗ್ಲೂ ದಾರಿ ತೋರಿಸ್ತಾನೆ, ನಿಮ್ಗೊಂದು ಎನರ್ಜಿ ಕೊಡ್ತಾನೆ, ನೀವು ಎಲ್ಲಿ ಬೇಕೋ ಡೆಸ್ಟಿನೇಷನ್ ಅಚೀವ್ ಮಾಡೋದಕ್ಕೆ ನಿಜವಾಗ್ಲೂ ಖಂಡಿತ ಸಹಾಯ ಮಾಡ್ತಾನೆ. ಓಂ ಶ್ರೀ ರಾಘವೇಂದ್ರ ನಮಃ.